ಇಪ್ಪತ್ತೆರಡು ತಾರೀಕರಂದು ಉಳ್ಳಾಲದಲ್ಲಿ ಅಬ್ಬಕ್ಕೋತ್ಸವ ನಡೆಯಲಿದ್ದು, ಇಪ್ಪತ್ನಾಲ್ಕು ಇಪ್ಪತ್ತೈದರ ಅಬ್ಬಕ್ಕೋತ್ಸವ ಇವತ್ತು. ಅದರ ಸಂದರ್ಭವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ಮಾಜಿ ಶಾಸಕರು ಹಾಗೂ ನಮ್ಮ ಸ್ವಾಗತಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಯರಾಮ್ ಶೆಟ್ಟಿಯವರು ನಡೆಸಿಕೊಡ್ಬೇಕೆಂದು ಕೇಳಿಕೊಂಡು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಾನು ದಿನಕರ ಉಳ್ಳಾಲ್ ಅಧ್ಯಕ್ಷರು ಇದ್ದೇನೆ, ಉಪಸ್ಥಿತನಾಗಿದ್ದೇನೆ. ನಮ್ಮ ಪ್ರಧಾನ ಕಾರ್ಯದರ್ಶಿ ಧನಲಕ್ಷ್ಮಿ ಗಟ್ಟಿಯವರು ನಮ್ಮೊಟ್ಟಿಗಿದ್ದಾರೆ. ಅದೇ ರೀತಿಯಲ್ಲಿ ಸದಾನಂದ ಮಂಗೇರ್ರವರು ಗೌರವ ಉಪಾಧ್ಯಕ್ಷರು ನಮ್ಮೊಟ್ಟಿಗಿದ್ದಾರೆ. ಉಪಾಧ್ಯಕ್ಷರಾದ ಆಲೇಪನವರು ನಮ್ಮೊಟ್ಟಿಗಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ದೇವಕ್ಕ ಉಳ್ಳಾಲ್ರವರು ನಮ್ಮೊಟ್ಟಿಗಿದ್ದಾರೆ. ಅಮಿತರವರು ನಮ್ಮ ಹಬ್ಬಕ್ಕೂ ಸಮಿತಿಯವರು ಒಟ್ಟಿಗಿದ್ದಾರೆ. ಸತೀಶ್ ಭಂಡಾರಿ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಶಶಿಕಲಾ ಗಟ್ಟಿ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಇವರೆಲ್ಲ ನಮ್ಮ ಪದಾಧಿಕಾರಿಗಳು. ಹಬ್ಬಕ್ಕೋತ್ಸವಕ್ಕೆ ನಾವು ಸಾಧಾರಣ ಐವತ್ತು ಮಂದಿಯಷ್ಟು ಹಬ್ಬಕ್ಕೋತ್ಸವಕ್ಕೆ ನಾವೆಲ್ಲ ಇದ್ದೇ ಪದಾಧಿಕಾರಿಗಳು. ವಿಶೇಷವಾಗಿ ಇವತ್ತು ನಾವು ಪತ್ರಿಕಾ ಮಾಧ್ಯಮದವರನ್ನು, ದೃಶ್ಯ ಮಾಧ್ಯಮವನ್ನು ಸ್ವಾಗತಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಏಕೆಂದರೆ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಹಬ್ಬಕ್ಕೋತ್ಸವಕ್ಕೆ ಬೆನ್ನೆಲುಬಾಗಿ ನಿಂತವರು ಪತ್ರಿಕಾ ಮಾಧ್ಯಮದವರು ಮತ್ತು ವಿಶೇಷವಾಗಿ ಮಹಿಳೆಯವರು. ಇವತ್ತು ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮ ನಾನು ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ ಈ ಪತ್ರಿಕಾಗೋಷ್ಠಿಯನ್ನು ಜಯರಾಮ್ ಶೆಟ್ಟರು ಮುಂದುವರಿಸಿಕೊಡಿ ಕೇಳಿಕೊತಾ ಇದ್ದೇನೆ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತಾ ಇದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಉಳ್ಳಾಲದಲ್ಲಿ ವೀರರಾಣಿ ಅಬ್ಬಕ್ಕ ಉತ್ಸವವನ್ನು ನಾವು ಅದ್ಧೂರಿಯಿಂದ ಆಚರಿಸ್ತಾ ಇದ್ದೇವೆ. ಈ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ಉಳ್ಳಾಲ ಪಂಚಾಯತ್ ಮುನ್ಸಿಪಾಲ್ಟಿ ಗ್ರೌಂಡ್ನಲ್ಲಿ ಅಬ್ಬಕ್ಕ ಉತ್ಸವವನ್ನು ಜರುಗಿಸ್ತಾ ಇದ್ದೇವೆ. ಅದಕ್ಕೆ ಪೂರ್ವ ತಯಾರಿಯಾಗಿ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಎಂಟೂವರೆ ಗಂಟೆಗೆ ಭಾರತ ಹೈಸ್ಕೂಲ್ ಮೈದಾನದಿಂದ ಜಾನಪದ ದಿಬ್ಬಣ ಹೊರಟು ಉಳ್ಳಾಲ ಮುನ್ಸಿಪಾಲ್ಟಿ ಮೈದಾನದಲ್ಲಿ ಸೇರಿ ಆನಂತರ ಕಾರ್ಯಕ್ರಮವನ್ನು ನಾವು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಸಾರ್ವಜನಿಕ ಸಂಗ್ರಹದಿಂದ, ಸಾರ್ವಜನಿಕ ದೇಣಿಗೆಯಿಂದ ಕಳೆದ ಇಪ್ಪತ್ತ ಏಳು ವರ್ಷಗಳಿಂದ ಅಬ್ಬಕ್ಕ ಉತ್ಸವವನ್ನು ನಡೆಸ್ತಾ ಇದ್ದೇವೆ. ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಹೋರಾಡಿದಂಥ ಒಂದು ಗಟ್ಟಿ ದಿವ್ಯವಾದಂಥ ಮಹಿಳೆ, ಈ ದೇಶದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂಬ ಬಿರುದನ್ನು ಪಡೆದವಳು. ಅವಳನ್ನು ಅವಳ ಹೆಸರನ್ನು ನೆನಪಾಗಿಡುವುದರಲ್ಲಿ ಚರಿತ್ರೆ ಚರಿತ್ರೆಯ ಪುಟಗಳಲ್ಲಿ ಅದು ಬರುವ ದೃಷ್ಟಿಯಿಂದ ನಾವು ಕಳೆದ ಇಪ್ಪತ್ತ ಏಳು ವರ್ಷಗಳಿಂದಲೂ ಸತತವಾಗಿ ಅಬ್ಬಕ್ಕಳ ಹೆಸರನ್ನು ನಾಡಿನ ದೇಶದ ಜನರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ನಮಗೆ ಸಂತೋಷ. ಕಳೆದ ಕೆಲವು ವರ್ಷಗಳಿಂದ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ನೇತಾರರವರು ಮಂಗಳೂರಿಗೆ ಬಂದಾಗ ಅಬ್ಬಕ್ಕಳನ್ನು ನೆನೆಸ್ಕೊಳ್ತಾ ಇದ್ದಾರೆ. ಆದ್ದರಿಂದ ಗೌರವಪೂರ್ವಕವಾಗಿ ನಾವು ಅಬ್ಬಕ್ಕ ಉತ್ಸವವನ್ನು ಜರುಗಿಸ್ತಾ ಇದ್ದೇವೆ. ಬೆಳಗಾತ ನಮ್ಮ ಗೌರವಾಧ್ಯಕ್ಷರಾಗಿ ಈ ಭಾಗದ ಎಮ್ ಎಲ್ ಎ ಆದಂಥ ಗೌರವಾನ್ವಿತ ಯು ಟಿ ಖಾದರ್ ಅವರು ಉಪಸ್ಥಿತ ಇದ್ದು ಆ ದಿವಸದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಂಸದರಾದಂಥ ಬ್ರಿಜೇಶ್ ಚೌಟ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಈ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಬೇರೆ ಬೇರೆ ನೃತ್ಯ ರೂಪಕಗಳು, ಬ್ಯಾರಿ ಸಾಹಿತ್ಯ ಅಕಾಡೆಮಿಗೆ ಸಂಬಂಧಪಟ್ಟ ವಿಚಾರಗಳು, tulu ಸಾಹಿತ್ಯ ಅಕಾಡೆಮಿಗೆ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳು, ಇದರ ಬಗ್ಗೆ ಎಲ್ಲ ಬೆಳಕನ್ನು ನಾವು ಚೆಲ್ಲಲಿಕ್ಕೆ ಇದ್ದೇವೆ. ಆದ್ದರಿಂದ ಮಾಧ್ಯಮ ಮಿತ್ರರು ನಮಗೆ ಪ್ರಚಾರ ಕೊಡಬೇಕು. ಹಬ್ಬಗಳನ್ನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಚಿರಸ್ಥಾಯಿಯಾಗಿ ನಿಲ್ಲಿಸುವ ದೃಷ್ಟಿಯಿಂದ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಇದರೊಟ್ಟಿಗೆ ಕೈ ಜೋಡಿಸ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಬೆಳಗಿನ ಕಾರ್ಯಕ್ರಮವನ್ನು ಪ್ರತಿ ವರ್ಷದಾಗೆ ನಾವು ಜೈನ ಸಂಪ್ರದಾಯ ಜೈನ ವಂಶಸ್ಥರಾದ ಮಮತಾ ಬಳ್ಳಾಲ್ರವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಧರಣಿದೇವಿ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಉಳ್ಳಾಲ್ ನಗರಸಭೆಯ ಪ್ರಥಮ ಪ್ರಜೆಯಾಗಿರುವ ಶಶಿಕಲಾ ಅವರು ವಿಚಾರಗೋಷ್ಠಿಯನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಕ್ಯಾಪ್ಟನ್ ಸತೀಶ್ರವರು, ಅದೇ ರೀತಿಯಲ್ಲಿ ನಮ್ಮ ಇಫ್ತಿಕಾರ್ ಫರೀದ್ರವರು, ಅದೇ ರೀತಿಯಲ್ಲಿ ನಮ್ಮ ಕನ್ಯಾನ ಸದಾಶಿವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಸಂಸ್ಕಾರ ಪುರಸ್ಕಾರರಾದ ಕುಮಾರಿ ಸಿಂಧೂರ್ ರಾಜರವರಿಗೆ ನಾವು ವಿಶೇಷವಾಗಿ ಇವತ್ತು ಸನ್ಮಾನವನ್ನು ನೀಡಲಿಕ್ಕಿದ್ದೇವೆ. ನಮ್ಮ ಈಗಾಗಲೇ ಶಾಸಕರು ಹಾಗೂ ಸ್ಪೀಕರ್ ಅವರು ಈ ಥರ ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಸಂಜೆ ಹೊತ್ತಿಗೆ ನಮ್ಮ ಈ ಕಾರ್ಯಕ್ರಮವನ್ನು ಕೂಡ ಅದೇ ಸಂದರ್ಭದಲ್ಲಿ ಸಭಾಧ್ಯಕ್ಷರು ನಮ್ಮ ಅಧ್ಯಕ್ಷ ವಹಿಸಲಿದ್ದಾರೆ. ಉಸ್ತುವಾರಿ ಸಚಿವರ ದಿನೇಶ್ ಗುಂಡೂರಾವ್ರವರು ಭಿನ್ನವತ್ತಡೆಯನ್ನು ನೀಡಲಿಕ್ಕಿದ್ದಾರೆ. ಎಸ್ ಸಿ ಡಿ ಸಿ ಬ್ಯಾಂಕಿನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ರವರು, ವಿಶ್ವವಿದ್ಯಾಲಯದ ಡಾಕ್ಟರ್ ಎ ಎಂ ರಾಜೇಂದ್ರ ಕುಮಾರ್ ರವರು ಹಾಗೂ ಗಡಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣರವರು ಈ ಪ ಸಭೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ಈಗಾಗಲೇ ಹೇಳಿದ ಹಾಗೆ ನಮ್ಮ ಜಿಲ್ಲಾಧಿಕಾರಿಯವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಜಿಲ್ಲೆಯ ಅಧಿಕಾರಿಗಳು, ರಾ ನಮ್ಮ ಪ್ರದೇಶ ದಕ್ಷಿಣ ಜಿಲ್ಲೆಯ ಎಲ್ಲ ಶಾಸಕರು, ಎಮ್ ಎಲ್ ಸಿಗಳು ಕೂಡ ಭಾಗವಹಿಸಲಿದ್ದಾರೆ. ಸ್ಥಳೀಯ ಮುಖಂಡರು ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ನಾವು ವಿಶೇಷವಾಗಿ ಆ ಬೆಳಗಿಂದ ಸಂಜೆಯವರೆಗೆ ಜಾನಪದ ದಿಬ್ಬಣದೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸತೀಶ್ ಪಟ್ಲರವರ ವಿಶೇಷವಾಗಿ ನಮಗೆ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಪ್ರಪ್ರಥಮ ಬಾರಿಗೆ ನಮಗೆ ಹಬ್ಬಕ್ಕೋತ್ಸವದಲ್ಲಿ ಸತೀಶ್ ಪಟ್ಲರವರ ಒಂದು ಕಾರ್ಯಕ್ರಮ ನೀಡ್ತಾರೆ. ಅದೇ ರೀತಿಯಲ್ಲಿ ಮೋಹನ್ ಮಾಸ್ಟರ್ ಮಗಳಾದ ರಾಜಶ್ರೀ ಅವರು ಅಮೃತ ಸೋಮೇಶ್ವರ ಹಾಡುಗಳನ್ನು ಹಾಡುವಲ್ಲಿ ನೃತ್ಯ ರೂಪಕದಲ್ಲಿ ಸಂಯೋಜಿಸಿ ಅವರು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದಾರೆ. ವಿವಿಧತೆ ಕಾರ್ಯಕ್ರಮಗಳಲ್ಲಿ ಸಂಯೋಜಿಸಿದಾಗ ವಿಶೇಷವಾಗಿ ಹಬ್ಬಕ್ಕೋತ್ಸವವು ನಾವು ಸಾಹಿತ್ಯಿಕ ಮತ್ತು ವಿಚಾರಗೋಷ್ಠಿಗೆ, ಕ ಕವಿಗೋಷ್ಠಿಗಳಿಗೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚು ಒತ್ತನ್ನು ಕೊಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ತುಳು ಅಕಾಡೆಮಿ ಆಗಲಿ, ಭಾಷೆ ಬಾರಿ ಬ್ಯಾರಿ ಭಾಷೆ ಆಗಲಿ, ಅಥವಾ ಕೊಂಕಣಿ ಭಾಷೆ ಆಗಲಿ, ಅಥವಾ ಬೇರೆ ಬೇರೆ ಅರೆ ಭಾಷೆ ಆಗಲಿ, ಇಲ್ಲಿ ವಿವಿಧ ಭಾಷೆಗಳಿಂದ ಬಂದಂಥ ಎಲ್ಲ ಕವಿಗೋಷ್ಠಿಗಳು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವು ತಾವು ಎಂಟೂವರೆ ಗಂಟೆಗೆ ಪ್ರಾರಂಭ ಆಗುವ ಮೆರವಣಿಗೆಯಿಂದ ಹಿಡ್ಕೊಂಡು ರಾತ್ರಿ ಹತ್ತು ಗಂಟೆವರೆಗೆ ಕಾರ್ಯಕ್ರಮ, ವಿಶೇಷವಾಗಿ ನಮ್ಮದು ಉದ್ಘಾಟನಾ ಕಾರ್ಯಕ್ರಮವು ಅತ್ಯಂತ ನಮ್ಮ ಪತ್ರಿಕೆಯಲ್ಲಿ ಬರಬೇಕು, ದೃಶ್ಯ ಮಾಧ್ಯಮದಲ್ಲಿ ಬರಬೇಕು. ಯಾಕಂತೇಳಿ ಒಂದು ಬಡವರ ಸಂಘ ಸಂಸ್ಥೆ ಅಂತೇಳಿ ಅಬ್ಬಕ್ಕೋತ್ಸವ ಸಮಿತಿ ಇದೆ. ಇಪ್ಪತ್ತೆಂಟು ವರ್ಷಗಳಿಂದ ಮಾಡ್ತಾ ಇದ್ದ ಕಾರ್ಯಕ್ರಮವನ್ನು ಇಡೀ ರಾಜ್ಯಕ್ಕೆಲ್ಲ ದೇಶಕ್ಕೆ ಬಿಂಬಿಸಬೇಕು. ನಮ್ಮ ಹೆಸರಿನಲ್ಲ, ಅಬ್ಬಕ್ಕಳ ಹೆಸರನ್ನು ಇಡೀ ದೇಶಕ್ಕೆ ಬಿಂಬಿಸುವಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ತಮ್ಮನ್ನೆಲ್ಲರನ್ನು ಸಹ ಮತ್ತೊಂದು ವಿನಂತಿಕೊಳ್ಳುತ್ತೆ, ತಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ತಾವು ಇರಬೇಕೆಂದು ಕೇಳಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಿಕೊಂಡು ವಂದನಾರ್ಪಣೆಯನ್ನು ನಮ್ಮ ಧನಲಕ್ಷ್ಮಿ ಗಟ್ಟಿಯವರು ಪ್ರಧಾನ ಕಾರ್ಯದರ್ಶಿ ಮಾಡಬೇಕಂತ.
ಪೂರ್ವಭಾವಿಯಾಗಿ ಪತ್ರಿಕಾಗೋಷ್ಠಿಯನ್ನ ಬಹಳ ಅತ್ಯುತ್ತಮವಾಗಿ ನಡೆಸಿಕೊಟ್ಟಂತಹ ನಮ್ಮ ಅಧ್ಯಕ್ಷರಿಗೆ, ಸ್ವಾಗತಾಧ್ಯಕ್ಷರಿಗೆ ಮತ್ತು ವಿಶೇಷವಾಗಿ ಇನ್ನೆರಡು ಮೂರು ದಿವಸಗಳಲ್ಲಿ ಒಂದು ಅದ್ಭುತವಾದ ಪ್ರಚಾರದೊಂದಿಗೆ ವೀರರಾಣಿ ಅಬ್ಬಕ್ಕಳಿಗೆ ಒಂದು ಸಾರ್ಥಕತೆಯನ್ನು ನೀಡುವಂಥ ನಿಟ್ಟಿನಲ್ಲಿ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲರೂ ಕೂಡ ನಮ್ಮ ಜೊತೆ ಸಹೋದರರು ಸಹಕರಿಸಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ವೇದಿಕೆಯಲ್ಲಿರುವಂಥ ಎಲ್ಲ ಅಬ್ಬಕ್ಕ ಉತ್ಸವ ಪದಾಧಿಕಾರಿಗಳಿಗೆ ಕೂಡ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೇವೆ.